ಇನ್ನು ಮಾರ್ಕೆಟ್ ಮ್ಯಾಟರ್ನ ಸಮಯ. ಮಾರ್ಕೆಟ್ ಅಂದ್ರೆ ಬರೀ Share Market ಅಷ್ಟೇ ಅಲ್ಲ, ನಮ್ಮ ಸುತ್ತಮುತ್ತ ವಾಣಿಜ್ಯಾತ್ಮಕವಾಗಿ ಏನೇನು ನಡೆಯುತ್ತೆ ಅನ್ನೋದನ್ನೆಲ್ಲ ನಾವು ಮಾರ್ಕೆಟ್ ಅಂತಲೇ ಕರಿತೀವಿ ಅಲ್ವಾ? ಹಾಗಾದ್ರೆ ಮಾರ್ಕೆಟ್ ಮ್ಯಾಟರ್ನಲ್ಲಿ ವಿಶೇಷ ಸುದ್ದಿ ಕೂಡ ಇರುತ್ತೆ. ಅದಕ್ಕೂ ಮುಂಚೆ ನಿನ್ನೆ Share Market ಏನಾಗಿದೆ ನೋಡೋಣ ಮಾರ್ಕೆಟ್ ಮ್ಯಾಟರ್ನಲ್ಲಿ. ಇನ್ನು ನಿನ್ನೆಯ ಮಾರ್ಕೆಟ್ನ ಮ್ಯಾಟರ್ ನಿಫ್ಟಿ 25,060.90 ಅಂಕ ದಾಖಲಾಗಿರೋದು. ಇನ್ನು ಸೆನ್ಸೆಕ್ಸ್ 82,186.81 ಅಂಕ ದಾಖಲಾಗಿರೋದು. ನಿಫ್ಟಿ ಮತ್ತು ಸೆನ್ಸೆಕ್ಸ್ 29.80 ಅಂಕ ಇಳಿಕೆ ಆಗಿರೋದು. ಇನ್ನು ಏರಿಕೆ ಕಂಡಂತಹ ಕಂಪನಿಗಳ ಲಿಸ್ಟ್ ಇದೆ ನೋಡಿ. ಇದು ಏರಿಕೆ ಕಂಡ company ಎಜಿಐ Green Pack, Tilak Nagar Industries, Eternal, Sharada Motors, India Cement ನಿನ್ನೆ ಏರಿಕೆ ಕಂಡಂತಹ ಟಾಪ್ 5 ಕಂಪನಿಗಳಿದು. ಇನ್ನು ಇಳಿಕೆ ಕಂಡಂತಹ ಕಂಪನಿಗಳ ಲಿಸ್ಟ್ ಕೂಡ ಇದೆ. ಆ ಕಂಪನಿಗಳು ಯಾವ್ಯಾವುದು? Kirloskar, Pneumatic, 361 Warm, Zee Entertainment, Aarti Industries, Pearl Global Industries. ಇವಿಷ್ಟು ಇಳಿಕೆ ಕಂಡಂತಹ ಟಾಪ್ 5 ಕಂಪನಿಗಳು. ಇವಿಷ್ಟು ಮಾರ್ಕೆಟ್ ಮ್ಯಾಟರ್ ಆದ್ರೆ ಇನ್ನು ಚಿನ್ನ ಬೆಳ್ಳಿ ದರ ಹೇಗಿದೆ? 24 ಕ್ಯಾರೆಟ್ನ ಪ್ರತಿ 10 ಗ್ರಾಂ ಚಿನ್ನ ನಿನ್ನೆ ದರ ಇದ್ದಿದ್ದು 1,01,290. ಇವತ್ತೆಷ್ಟಾಗಿದೆ? 1,01,300 ರೂಪಾಯಿ ಆಗಿದೆ. ಅಂದ್ರೆ 10 ರೂಪಾಯಿ ವ್ಯತ್ಯಾಸ ಕಾಣಿಸ್ತಾ ಇದೆ. ಇನ್ನು 22 ಕ್ಯಾರೆಟ್ನ ಪ್ರತಿ 10 ಗ್ರಾಂ ಚಿನ್ನ ನಿನ್ನೆ 92,850 ರೂಪಾಯಿ ಇತ್ತು. ಇವತ್ತು 92,860 ರೂಪಾಯಿ ಆಗಿದೆ. ನಿನ್ನೆಗೆ ಇವತ್ತಿಗೆ 10 ರೂಪಾಯಿ ವ್ಯತ್ಯಾಸ ಆಗಿದೆ. 10 ರೂಪಾಯಿ ಏರಿಕೆ ಕಾಣ್ತಾ ಇದೆ. ಬೆಳ್ಳಿ ದರ ಸ್ವಲ್ಪ ಇಳಿಕೆ ಆಗಿದೆ. ಪ್ರತಿ ಕೆಜಿಗೆ ನಿನ್ನೆ ಇದ್ದದ್ದು 1,18,000, ಇವತ್ತು 1,18,100 ರೂಪಾಯಿ ಆಗಿದೆ. ಅಲ್ಲಿಗೆ 100 ರೂಪಾಯಿ ಏರಿಕೆನೇ ಕಂಡಿದೆ, ಇಳಿಕೆ ಅಲ್ಲ ಇದು.
ಇದು Asianet news network ಪ್ರಸ್ತುತಿ.